ಬಂದು ಸುಗಮ ಸಂಗೀತವನ್ನು ಒಪ್ಕೊಂಡ್ರು ಪುನಃ ಬಂದು ಕನ್ನಡ ಸುಗಮ ಸಂಗೀತ ಇಲ್ಲದರೂ ಬಡವಾಗಿ ಬರ್ತಿತ್ತೇನೋ ಅನಂತಸ್ವಾಮಿಯವರಂಥ ಒಂದು ಗಟ್ಟಿಯಾದ ಒಂದು ಸುಗಮ ಸಂಗೀತವಿಲ್ಲದೆ ಅವರ ಬಗ್ಗೆ ಮುಖ್ಯವಾಗಿ ಮಾತನಾಡೋ ಮುಂಚೆ ಇಲ್ಲಿ ಕೂತಿದ್ದಾರೆ ಮೊದಲು ಅವ್ರಿಗೆ ನಮಸ್ಕಾರ ಮಾಡ್ತೀನಿ ಯಾಕೆ ಅಂತಂದರೆ ಅವ್ರಿಗೆ ನೆನಪಿದೆ ಶನಿವಾರ ಭಾನುವಾರಗಳಲ್ಲಿ ಬೆಳಗ್ಗಿನ ಹೊತ್ತು ಬಂದರೆ ತಿಂಡಿಯ ಫಸ್ಟ್ ಅವರು ತಿಂಡಿ ಕೊಟ್ಟ ಮೇಲೆ ಪಾಠಕ್ಕೆ ಹೋಗಿ ಅವ್ರ ಹತ್ರ ಪಾಠ ಅಥವಾ ಅವರು ಯಾವುದೋ ಹೊಸ ಕಂಪೋಸಿಷನ್ಗಳನ್ನೆಲ್ಲ ಮಾಡಿದ್ದು ಹಾರ್ಮೋನಿಯಂ ಇಟ್ಕೊಂಡು ಬಾಕಿ ಕುತ್ಕೋ ಉಡುಪ ಇಲ್ಲಿ ಹಾಡ್ತೀನಿ ಅಂತ ಹೇಳೋರು ಸೊ ಅದು ಎರಡು ರೀತಿಯಲ್ಲಿ ನನಗೆ ಒಂಥರ ಭಾಗ್ಯ ಇತ್ತು ಒಂದು ಕಲ್ತ್ಕೊಳ್ಳೋದು ಇನ್ನೊಂದು ಅವರ ಹೊಸ ಕಂಪೋಸಿಷನ್ಗಳನ್ನು ಎಲ್ಲಿ ಒಂದು ಸಾರಿ ಧಾರವಾಡದಲ್ಲಿ ನಾವೊಂದು ಕಾರ್ಯಕ್ರಮಕ್ಕೆ ಹೋಗಿದ್ವಿ ಧಾರವಾಡದಲ್ಲಿ ಸವಾಯ ಹುಬ್ಬಳ್ಳಿಯಲ್ಲಿ ಸವಾಯ ಗಂಧರ್ವ ಹಾಲಲ್ಲಿ ಇವ್ರದ್ದು ಅವ್ರದ್ದು ಬರುವನೇನೆ ಸಕ್ಕಿ ಅಲ್ಲಿ ಕೂತ್ ಕಂಪೋಸ್ ಮಾಡಿದ್ರು ಅವರು ಹಾರ್ಮೋನಿಯಂ ಇಟ್ಕೊಂಡು ಅಲ್ಲಿ ಕೂತ್ಕೊಂಡು ರತ್ನಮಾಲ ಹತ್ರ ಆಡಿಸ್ಬೇಕಪ್ಪ ನಾಡಿದ್ದು ನಾನು ಈ ಹಾಡನ್ನ ಕಂಪೋಸ್ ಮಾಡ್ತೀನಿ ಹಾಗೆ ನನಗೆ ಭಾಳ ಅತ್ಯಂತ ಯಾವಾಗಲೂ ದಿನ ಬೆಳಿಗ್ಗೆ ನೆನೆಸ್ಕೊಳ್ಳೋ ಅಂಥ ಒಂದು ಒಬ್ಬ ಗುರು ಅಂಥ ಗುರುಗಳು ಸಿಗಬೇಕಾದ್ರೆ ನಿಜವಾಗೂ ನಾವು ಪುಣ್ಯ ಪಡಿಬೇಕು ಯಾಕೆಂದರೆ ಫೀಸ್ ಕೊಟ್ಟಿಲ್ಲ ಅಂತಲ್ಲ ಫೀಸ್ ಅವರು ಕೊಡೋಕ್ಕೆ ಫೀಸ್ ಶುದ್ಧಿ ತಿರು ಬೈ ಬೈಯುವರು ನಮಗೆ ಯಾವತ್ತೂ ನ್ಯಾಯಾಪ್ಯಸ ಫೀಸ್ ಕೊಟ್ಟಿಲ್ಲ ಅವರಿಗೆ ನಾನು ಅವ್ರ ಹತ್ರ ಎಷ್ಟು ಸಮಯದಿಂದ ಅಂತಂದರೆ ಅರವತ್ತೇಳರಿಂದ ನಾನು ಶಿವಮೊಗ್ಗದಲ್ಲಿ ಇದ್ದಾಗ ಅಲ್ಲಿ ಬಂದು ಹಾಡಿ ಮರ್ತ್ಬಿಡ್ತೀವಿ ಕೊನೆಗೆ ಅಂದ್ಬಿಟ್ಟು ರೆಕಾರ್ಡ್ ಮಾಡ್ಕೊಟ್ಟು ಹೋಗೋರು ಅವಾಗೆಲ್ಲ ಸ್ಪೂಲ್ ಈ ಥರ ಟೇಪ್ ರೆಕಾರ್ಡ್ರು ಈಸಿಯಾಗಿರಲಿಲ್ಲ ಒಂದು ಸೂಟಿಕೆ ಹಿಡ್ಕೊಂಬರ್ಬೇಕಿತ್ತು ಕೂತ್ಕೊಂಡು ನಿಸಾರ್ ಅಹಮದ್ ಅವರು ಭಾಳ ಆತ್ಮೀಯರು ನಿಸಾರ್ ಅಹಮದ್ ನನಗೆ ಮೇಷ್ಟ್ಟರು ಮೇಷ್ಟ್ರದಕ್ಕಿಂತ ಹೆಚ್ಚಾಗಿ ನನಗೆ ಒಂಥರ ಪ್ರೀತಿಯ ಬಂದು ಅವರಿಂದ ನನಗೆ ಇವರು ಶಿಷ್ಯತ್ವ ಸಿಕ್ಕಿದ್ದ ಅವಾಗೆಲ್ಲ ಅವ್ರು ಒಂದು ಸತಿ ಬಂದರೆ ಅವರು ಶಿವಮೊಗ್ಗಕ್ಕೆ ಬಂದರೆ ಒಂದು ಐದಾರು ಹಾಡುಗಳು ಹೇಳ್ಕೊಟ್ಟು ಅದನ್ನು ರೆಕಾರ್ಡ್ ಮಾಡಿಕೊಟ್ಟು ಹೋಗೋರು ಆಮೇಲೆ ನಾನು ಪುಣ್ಯ ನಾನು ಇಲ್ಲೇ ಬೆಂಗಳೂರಿಗೆ ಬಂದೆ ನನಗೆ ಅವರು ಶಿಷ್ಯತ್ವ ಸಿಕ್ತು ಕೊನೆ ತನಕ ಅವರ ವೈಕುಂಠ ಸಮಾರಾಧನೆ ಕೊಡೋ ದಿವಸ ನಾನು ನನ್ನ ಮಗಳು ಅಲ್ಲಿ ಅವ್ರ ಮನೆಯಲ್ಲಿ ಚಪ್ಪರ ಮುಂದಗಡೆನೇ ಹಾಕಿದ್ರು ಅಲ್ಲಿ ಹಾಡಿದ್ವಿ ನಾವು ಅವರ ಸುಮಾರು ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ಹಾಡುಗಳನ್ನು ಹಾಡಿದ್ವಿ ಅವರ ಜನನ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಜನ ಜನನವರದ್ದು ಇಪ್ಪತ್ತೈದು ಅಕ್ಟೋಬರ್ ಇಪ್ಪತ್ತೈದರಂದು ಸೊ ತಂದೆ ಸುಬ್ರಾಯರು ಆಗಿನ ಕಾಲದಲ್ಲಿ ಡಬಲ್ ಎಮ್ ಎ ಪದವೀಧರರು ಸರ್ಕಾರಿ ಅಧಿಕಾರಿಗಳು ಟ್ರೆಷರಿ ಆಫೀಸರಾಗಿದ್ದರವರು ಅವರ ಹಾಗೆ ಅವರಿಗೆ ತನ್ನ ಮಗ ತನ್ನಂತೆ ಓದಿ ಒಂದು ಸರ್ಕಾರಿ ಉದ್ಯೋಗದಲ್ಲಿ ಉದ್ಯೋಗದಲ್ಲಿ ಇರಬೇಕು ಅಂತ ಭಾಳ ಆಸೆ ಇರುತ್ತೆ ಆದರೆ ಇವರಿಗೆ ಸಂಗೀತದ ಗುಂಗು ಆನಂದ ಸ್ವಾಮಿಯವರಿಗೆ ಹಾಗೆ ತಾಯಿ ಕಮಲಮ್ಮ ಅವರು ಸಂಗೀತದಲ್ಲಿ ಅವರಿಗೆ ವಿಶೇಷ ಒಲವು ಅವರ ಪ್ರೀತಿಯ ಆ ಸಂಗೀತದ ಧಾರೆಯನ್ನು ತನ್ನ ಮಗನ ಮೇಲೆ ಅವರು ಸಂಪೂರ್ಣವಾಗಿ ಧಾರೆ ಎರಿತಾರೆ ಅದರ ಜೊತೆಗೆ ಬಹುಶಃ ನಮಗೆಲ್ಲ ಅಷ್ಟೊಂದು ಗೊತ್ತಿಲ್ಲದೆ ಇರುವಂಥ ಒಂದು ವಿಷಯ ಅಂತಂದರೆ ಅವರ ಗೆಳೆಯ ರಾಮಣ್ಣ ಅಂತಿರ್ತಾರೆ ರಾಮರಾಯರು ಅವರು ಆಗಿನ ಆವಾಗ ಅವರು ಭಾಳ ಸುಶ್ರಾವ್ಯವಾಗಿ ಬೇಂದ್ರೆ ಕುವೆಂಪು ಅವರ ಗೀತೆಗಳನ್ನು ಹಾಡಿ ಅನಂತ ಅನಂತಸ್ವಾಮಿಯವರ ಮೇಲೆ ಭಾಳಷ್ಟು ಪ್ರಭಾವ ಬೀರಿದ್ದರಿಂದ ಅವರು ಅದರಲ್ಲಿ ಆಕರ್ಷಿತರಾಗಿ ಆಮೇಲೆ ಅವರು ಅದನ್ನು ತಾವೇ ಸ ಸಂಯೋಜನೆ ಮಾಡಿ ಹಾಡುವಂಥ ಒಂದು ಪರಿಪಾಠವನ್ನು ಬಳಸ್ಕೊಳ್ತಾರೆ ಮನೆಯಲ್ಲಿ ಅವರಿಗೆ ಕರೀತಿದ್ದ ಹೆಸರೇ ದೊರೆ ಅಲ್ಲೇ ಕೊಟ್ಟಿದ್ದಾರೆ ಅವರಿಗೆ ಸಂಗೀತದ ಅವರು ಸುಗಮ ಸಂಗೀತದ ದೊರೆ ಅನಂತ ಸ್ವಾಮಿ ಮಾಧುರ್ಯ ಅಂತಂದರೆ ರೀ ನಿಜವಾಗಿಯೂ ಅನಂತ ಸ್ವಾಮಿಯವರ ಕಂಪೋಸಿಷನ್ಗಳನ್ನು ಒಂದೊಂದು ಒಂದೊಂದು ಕಂಪೋಸಿಷನ್ಗಳಲ್ಲೂ ಅದು ಎಲ್ಲೆಲ್ಲೋ ಒಂದೊಂದು ಜಾಗದಲ್ಲಿ ಒಂದು ಒಂದು ಮಾಧುರ್ಯದ ಮಾಂತ್ರಿಕತೆಯನ್ನು ತುಂಬ್ತಾ ಇದ್ದರು ಅವರ ಸಂಗೀತದಲ್ಲಿ ಅದನ್ನು ನಾನು ಭಾಳಷ್ಟು ಅನುಭವಿಸಿದ್ದೀನಿ ಅಂತ ಇಟ್ಕೊಳ್ಳಿ ನಾನು ಹೆಚ್ಚಾಗಿ ಯಾಕೆಂದರೆ ಶನಿವಾರ ಭಾನುವಾರ ಎಲ್ಲ ಪೂರ್ತಿಯಾಗಿ ಅವರು ಅಲ್ಲಿ ಮನೇಲೇ ಇರ್ತಿರ್ತೀವಿ ಬೆಳೀನಿ ಸಾಯಂಕಾಲ ತನಕ ಅಲ್ಲೇರ್ತಾಯಿದ್ದೆ ನಾನು ಅವರು ಮೊದಲಿಗೆ ಮ್ಯಾಂಡೋಲಿನ್ ಇದ್ದರು ಗೊತ್ತಿರಬೇಕು ನಿಮಗೆ ಅವರು ಮ್ಯಾಂಡೋಲಿನ್ ಕೈಚಳಕದಿಂದ ಕಾಳಿಂಗರಾಯರಂಥವರೇ ಭಾಳ ಒಂದು ಆಕರ್ಷಿತರಾಗಿ ಅವರು ತಮ್ಮ ವೃಂದದಲ್ಲಿ ಅವರನ್ನು ಇರೋದಕ್ಕೆ ಕೇಳಿಕೊಂಡ್ರು ಬಹಳ ಸಮಯ ಅವರಿಗೆ ಕಾಳಿಂಗ ರಾಯರಿಗೆ ಅವರು ಸಾಥಿ ನೀಡಿದ್ದಾರೆ ಆಮೇಲೆ ಅವರು ಇವ್ರ ಜೊತೆಗೆ ಸಾಥಿ ನೀಡಿದ್ದಲ್ದೇ ಮದ್ರಾಸಿನಲ್ಲಿ ಕೂಡ ಇವರ ಒಂದು ಮ್ಯಾಂಡೋಲಿನ್ ವಾದನದ ಕೈಚಳಕ ಅವರಿಗೂ ಕೂಡ ಭಾಳ ಇಷ್ಟವಾಗಿ ಚಿತ್ರರಂಗ ಅಲ್ಲಿ ಕರೀತವರಿಗೆ ಆದರೆ ಅವರು ಭಾಳಷ್ಟು ವರ್ಷ ಅಲ್ಲಿ ಇರಲಿಲ್ಲ ಅಲ್ಲಿಯ ಚಿತ್ರರಂಗದಲ್ಲಿ ಜಿ ಕೆ ವೆಂಕಟೇಶ್ ಮುಂತಾದವರೆಲ್ಲ ಜೊತೆಗೆ ಭಾಳಷ್ಟು ವರ್ಷಗಳ ಕೆಲಸ ಮಾಡಿ ಅವ್ರಿಗೆ ಪುನಃ ಅವ್ರಿಗೆ ಮೈಸೂರು ಅವ್ರನ್ನ ಕರೀತು ಪುನಃ ಬಂದು ಸುಗಮ ಸಂಗೀತವನ್ನು ಒಪ್ಕೊಂಡ್ರು ಪುನಃ ಬಂದು ಕನ್ನಡ ಸುಗಮ ಸಂಗೀತ ಇಲ್ಲದರೂ ಬಡವಾಗಿ ಬರ್ತಿತ್ತೇನೋ ಅವರಂಥ ಒಂದು ಗಟ್ಟಿಯಾದ ಒಂದು ಸುಗಮ ಸಂಗೀತವಿಲ್ಲದೆ ಆಮೇಲೆ ತಾತನ ಕಚೇರಿಯಲ್ಲಿ ಕೂಡ ಅನಂತಸ್ವಾಮಿಯವರು ಕಂಜನ ನೋಡಿಸಿ ಶಬ ಸಹಿಸ್ಕೊಂಡಿದ್ದರು ಅವರು ಅವರು ತಾತ ರಾ ಪುಟ್ಟ ಚಿಕ್ಕರಾಮ್ ರಾಯರು ಅವರು ಅಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಆಸ್ಥಾನದಲ್ಲಿ ತಾಳಬ್ರಹ್ಮ ಅಂತಲೇ ಅವರಿಗೆ ಬಿರಿದು ಇತ್ತು ಆವಾಗ ಅದನ್ನು ಬಹಳ ಒಂದು ಉಚ್ಚಾಯವಾದ ಒಂದು ಕಾಲ ನಾಲ್ವಡೆ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಅಂಥ ಅವರ ಒಂದು ಕಚೇರಿಯಲ್ಲಿ ಇವರು ಕಂಜರ ನುಡಿಸಿ ಶಬ ಸನ್ಸ್ಕೊಂಡಿದ್ದ ಅನಂತ ಅವರು ಯಾಕೆಂದರೆ ಅವ್ರಿಗೆ ಏನು ಉದಾಹರಣೆ ಅಂತಂದರೆ ಅವ್ರಿಗೆ ಯಾವುದು ಬರ್ತಿರಲಿಲ್ಲ ಅಂತ ಮ್ಯಾಂಡೋಲಿನ್ ನುಡಿಸ್ತಿದ್ರು ಹಾರ್ಮೋನಿಯಂ ನುಡಿಸ್ತಿದ್ರು ಕೊಳಲು ನುಡಿಸ್ತಾ ಇದ್ರು ಹಾಗೆ ಲಯವಾದಿಗಳನ್ನು ಕೂಡ ಚೆನ್ನಾಗಿ ನುಡಿಸ್ತಾ ಇದ್ರು ಇವರಿಗೆ ಒಬ್ಬ ಮಗ ಅವನ ಹೆಸರು ಈಗ ದೊರೆ ಕರೆಯೋದಕ್ಕೆ ಸರಿಯಾಗಿ ಅವರಿಗೆ ರಾಜು ಅಂತ ಯಾರಿಗೆ ನಾ ಕನ್ನಡ ನಾಡಿನಲ್ಲಿ ಎಲ್ಲರಿಗೂ ಪರಿಚಯ ಇರತಕ್ಕಂಥ ಅತಿಯಾದ ಅತಿಯಾದ ಒಂದು ಒಂದು ಪ್ರತಿಭೆ ಇರತಕ್ಕಂಥ ಒಬ್ಬ ವ್ಯಕ್ತಿ ನಮ್ಗೆ ಅದೃಷ್ಟ ಇರಲಿಲ್ಲ ಒಳಷ್ಟು ವರ್ಷ ಅವ್ರನ್ನ ನಮ್ಮ ಅವನ್ನ ನಮ್ಗೆ ಆಗಲಿಲ್ಲ ಹಾಗೆ ಮೂರು ಜನ ಹೆಣ್ಮಕ್ಳು ಹಿರಿಯವರು ಇಲ್ಲೇ ಕೂತಿದ್ದಾರೆ ನಮ್ಮ ಎದುರುಗಡೆನೆ ಇನ್ನಿಬ್ಬರು ಸುನೀತಾ ಮತ್ತು ನಮಗೆ ಮನೇಲಿ ನಾವು ರಾಣಿ ಅಂತಲೇ ಕರಿತಾ ಅವಳಿಗೆ ಅನಿತಾ ಮತ್ತು ಸುನೀತಾ ಇವರು ಇವ್ರ ಹೆಸರಿನಲ್ಲೇ ಒಂದು ಹಾಡು ಕೂಡ ಹಾಡಿದ್ದಾರೆ ಅವರು ಸವಿತಾ ಬಾ ಸವಿತಾ ಅಂತ ಅವರ ಬೇಕಾದಷ್ಟು ಅವರಿಗೆ ಆ ಥರ ಒಂದು ಈ ಒಂದು ಪ್ರಶಸ್ತಿಗಳು ಬೇಕಾದಷ್ಟು ಹುಡ್ಕೊಂಡು ಬಂದು ಅವರು ರಾಜ್ಯೋತ್ಸವ ಪ್ರಶಸ್ತಿ ಇರ್ಬೋದು ಅಥವಾ ಅಕಾಡೆಮಿ ಪ್ರಶಸ್ತಿ ಇರ್ಬೋದು ಅಮೇರಿಕದಲ್ಲಿ ಹೋದಾಗಂತೂ ಅವರು ಜನ ಹುಚ್ಚತ್ತಿ ಅವ್ರನ್ನ ಸ್ವಾಗತಿಸ್ಕೊಂಡು ಪ್ರತಿ ವರ್ಷ ಕರೆದನ್ನು ಕರಿತಾ ಇದ್ರು ಅಲ್ಲಿ ಸಾಕಷ್ಟು ಅವರಿಗೆ ಇದನ್ನು ಏನು ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ ಕರ್ನಾಟಕ ಕಲಾಶಿ ಅಲ್ದನೆಯ ಅಥವಾ ರಾಜ್ಯೋತ್ಸವ ಪ್ರಶಸ್ತಿ ಅಲ್ಲದೆ ಅಮೆರಿಕದಲ್ಲಿ ಅನಂತ ಭಾವ ಚಕ್ರವರ್ತಿ ಅಂತ ಆಮೇಲೆ ಕಾವ್ಯಗಾನ ವಿಶಾಲದ ಅಂತ ಆಮೇಲೆ ಲಲಿತ ಸಂಗೀತ ಸಂಮೋಹನ ಇತ್ಯಾದಿ ಅವರಿಗೆ ಬಿರುದುಗಳನ್ನು ಕೊಟ್ಟಿದ್ದಾರೆ ಅವರ ಗೀತ ರೂಪಗಳನ್ನಂತೂ ಭಾಳಷ್ಟು ನಾನು ನೋಡಿ ಆ ತಲೆಯೊಳಗೆ ಇನ್ನೂ ನಮಗೆ ಗು ಇದೆ ಪುಣ್ಯಕೋಟಿ ಸಿಂಟ್ರಲ ಲವಕುಶ ಕರ್ನಾಟಕ ವೈಭವ ಇತ್ಯಾದಿ ಆದರೆ ಕನ್ನಡ ಒಂದು ಸುಗಮ ಸಂಗೀತ ಒಂದು ರಂಗದಲ್ಲಿ ಒಂದು ಕ್ರಾಂತಿ ಅಂದರೆ ಮೊತ್ತ ಮೊದಲನೆಯ ಕ್ಯಾಸೆಟ್ ಮಾಡಿದೆ ಅನಂತಸ್ವಾಮಿಯವರು ಅವರು ಅಹಮದ್ ಮತ್ತು ಅವರ ಜೋಡಿ ಭಾಳ ದಾಖಲೆ ಎಲ್ಲ ಪ್ರಪಂಚದ ಮೂಲೆ ಮೂಲೆಗಳಿಗೆ ತರ್ಪಲ್ಕತ್ತ ಈಗ ಬೇಕಾದಷ್ಟು ಭಾವಗೀತೆಗಳು ಬರ್ತಾ ಇರ್ಬೋದು ಆದರೆ ಸ್ವಾಮಿ ಸ್ವಾಮಿಯವರು ಮಾಡಿದ ಪ್ರತಿಯೊಂದು ಹಾಡು ಕೂಡ ಜನರ ಮನಸ್ಸಿನಲ್ಲಿ ನಿಂತಿದೆ ಅನ್ನೋದು ಭಾಳ ದೊಡ್ಡ ವಿಶೇಷ ಅವರ ಪ್ರತಿ ಪ್ರತಿಯೊಂದು ಹಾಡು ಕೂಡ ನೋಡಿ ಒಂದು ಸಣ್ಣ ಉದಾಹರಣೆಗೆ ಹೇಳ್ತೀನಿ ಮಾಧುರ್ಯ ಅನ್ನೋದು ಇರೋದು ಅಂದರೆ ಈ ಜೈ ಭಾರತ ಜನನೀಯ ತನುಜಾತೆ ಅನ್ನೋ ಗೀತೆ ಮಾಡಿದ್ರಲ್ಲ ಅದರಲ್ಲಿ ಕೊನೆಗೆ ಕೊನೆಯ ಚರಣದಲ್ಲಿ ಬರುತ್ತೆ ಜೈ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ವಾತೆ ಜಯ ಸುಂದರ ನದಿ ವನಗಳ ನಾಡೆ ಜಯ ಹೇ ರಸ ಋಷಿಗಳ ಬೀಡೆ ಎಂಥ ಒಂದು ಮಾಧುರ್ಯದ ಒಂದು ಸಾಲುಗಳು ಈ ನವ್ಯ ಕಾವ್ಯ ಕೂಡ ಕುರಿಗಳು ಸರ್ ಯಾರು ನೋಡಿದರೆ ಅದಕ್ಕೆ ಸಹ ರಾಗ ಸಂಯೋಜನೆ ಮಾಡೋಕ್ಕಾಗುತ್ತೆ ಅಂತ ಒಂದು ಅನಿಸೋದಿಲ್ಲ ಅಂಥ ಗೀತೆಗಳಿಗೆ ರಾಗ ಸಂಯೋಜನೆ ಮಾಡಿ ಜನಮನಸ್ಸಲ್ಲಿ ಯಾರು ನಿಲ್ಲಿಸಿದ್ದಾರೆ ಅಂಥ ಒಂದು ಒಬ್ಬ ವ್ಯಕ್ತಿಗೆ ಅಥವಾ ಅಂಥ ಒಬ್ಬ ಸುಗಮ ಸಂಗೀತ ದೊರೆಗೆ ನಾನೊಬ್ಬ ಶಿಷ್ಯನಾಗಿದ್ದೆ ಅನ್ನೋದೇ ನನಗೆ ದೊಡ್ಡ ಒಂದು ಭಾಗ್ಯ ನಾನು ಅದನ್ನು ಯಾವಾಗಲೂ ಜ್ಞಾಪಿಸ್ಕೋತೀನಿ ಅವ್ರ ಮಗಳು ಇಲ್ಲೇ ಕೂತಿದ್ದಾಳೆ ಅವ್ರು ತುಂಬ ಆಸೆ ಪಡ್ತಾಳು ನನ್ನ ತಂದೆ ಬಗ್ಗೆ ಒಂದು ಎರಡು ಮಾತಾಡಬೇಕು ಅಂತ ನಮ್ಮ ಅಧ್ಯಕ್ಷರ ಅಪ್ಪಣೆಯ ಮೇರೆಗೆ ಒಂದು ಎರಡು ಮಾತಾಡ್ಬೋದಾ ಸರ್ ಬನ್ನಿ ಒಂದು ಎರಡೆರಡು ಮಾತಾಡಬೇಕು ಅಂತ ಆಸೆ ಪಟ್ಟಿದ್ರು ಒಂದು ಎರಡು ಮಾತಾಡ್ಬೇಕಂತ ಇಲ್ವಾ ಸರಿ ಸರಿ ಇಲ್ಲ ಹ್ಞೂ ಓಕೆ ಸೊ ಇಷ್ಟು ಹೇಳಿ ನಾವು ಅದನ್ನು ಹೇಳ್ತಾ ಕೂತ್ರೆ ಲಕ್ಷ್ಮಣರಾಯರು ಹೇಳ್ದಂಗೆ ಲಕ್ಷ್ಮಣ ಭಟ್ಟದ್ದು ದಿಢೀ ದಿವಸ ಎಲ್ಲ ಹೇಳ್ತಾ ಕೂತ್ಕೊಬೋದು ಆದ್ರಿಂದ ಹಾಗೇ ಅನಂತ ಸ್ವಾಮಿಯವ್ರ ಬಗ್ಗೆ ಮಾತಾಡ್ತಾ ಹೋದರೆ ಅದು ಎಷ್ಟು ಮಾತಾಡಿದ್ರು ಎಲ್ಲ ಘಟನೆಗಳನ್ನು ಒಂದೊಂದೇ ನೆನೆಸ್ಕೊಂತ ಹೋದರೆ ಸಾವಿರ ಘಟ್ ಘಟನೆಗಳನ್ನು ನೆನಪಾಗ್ತಾವೆ ನನಗೆ ಹಾಗೆ ಇಷ್ಟೊಂದು ಮಾತಾಡೋಕೆ ನಂಗೆ ಒಂದು ಅವಕಾಶ ಸಿಕ್ಕಿದ್ದಕ್ಕಾಗಿ ಭಾಳ ನಾನು ಧನ್ಯನಾಗಿದ್ದೀನಿ ನಮ್ಮ ಅಧ್ಯಕ್ಷರಿಗೆ ನನ್ನ ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೀನಿ ನಮಸ್ಕಾರ